ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಶ್ರೀ ರಾಮಾಯಣ ಪ್ರಶ್ನೋತ್ತರ ಮಾಲಿಕೆಯ ಮುಂದುವರೆದ ಭಾಗವನ್ನು ಭಾಗ ಎಂಟರಲ್ಲಿ ನೋಡೋಣ. ಪ್ರಶ್ನೆ ನೂರ ಎಪ್ಪತ್ತಾರು, ಹನುಮಂತನ ತಂದೆ ಯಾರು? ಉತ್ತರ ಕೇಸರಿ. ನೂರ ಎಪ್ಪತ್ತೇಳು, ಆಂಜನೇಯ ಯಾರ ವರದಿಂದ ಜನ್ಮ ತಾಳಿದನು? ಉತ್ತರ ವಾಯುದೇವನ ವರದಿಂದ ಜನ್ಮ ತಾಳಿದನು. ನೂರ ಎಪ್ಪತ್ತೆಂಟು, ಹಸಿವೆಯಿಂದ ಹನುಮಂತ ತಿನ್ನಲು ಹೋದ ಹಣ್ಣು ಯಾವುದು? ಉತ್ತರ ಕೆಂಪಗಿರುವ ಸೂರ್ಯನನ್ನೇ ಹಣ್ಣೆಂದು ತಿನ್ನಲು ಹೋಗಿದ್ದ. ನೂರ ಎಪ್ಪತ್ತೊಂಬತ್ತು, ಹನುಮಂತನಿಗೆ ವಜ್ರಾಯುಧದಲ್ಲಿ ಪೆಟ್ಟು ಕೊಟ್ಟಿದ್ದು ಯಾರು? ಉತ್ತರ ಇಂದ್ರ. ಪ್ರಶ್ನೆ ಸಂಖ್ಯೆ ನೂರ ಎಂಬತ್ತು, ಹನು ಎಂದರೆ ಅರ್ಥ ಏನು? ಉತ್ತರ ದವಡೆ. ನೆಕ್ಸ್ಟ್ ನೂರ ಎಂಬತ್ತ ಒಂದು, ರಾಮ ಲಕ್ಷ್ಮಣರು ಸುಗ್ರೀವನನ್ನು ಕಾಣಲು ಎಲ್ಲಿಗೆ ಬಂದರು? ಉತ್ತರ ಋಷ್ಯಮುಖ ಪರ್ವತಕ್ಕೆ ಬಂದರು. ನೂರ ಎಂಬತ್ತೆರಡು, ಸುಗ್ರೀವನ ಅಣ್ಣ ಯಾರು? ಉತ್ತರ ವಾಲಿ. ನೂರ ಎಂಬತ್ತ್ಮೂರು, ರಾಮ ಲಕ್ಷ್ಮಣರನ್ನು ಋಷ್ಯಮುಖ ಪರ್ವತದಲ್ಲಿ ಬರಮಾಡಿಕೊಂಡಿದ್ದು ಯಾರು? ಉತ್ತರ ಬ್ರಾಹ್ಮಣ ರೂಪದಲ್ಲಿದ್ದ ಹನುಮಂತ. ನೂರ ಎಂಬತ್ನಾಲ್ಕು, ವಾಲಿ ಸುಗ್ರೀವರ ತಂದೆ ಯಾರು? ಉತ್ತರ ವೃಕ್ಷಶಿರ. ನೂರ ಎಂಬತ್ತೈದು, ವಾಲಿಗೆ ಋಷ್ಯಮುಖ ಪರ್ವತಕ್ಕೆ ಕಾಲಿಟ್ಟೊಡನೆ ಮೃತ್ಯು ಬರಲಿ ಎಂದು ಶಪಿಸಿದ್ದು ಯಾರು? ಉತ್ತರ ಮಾತಂಗ ಮುನಿಗಳು. ನೆಕ್ಸ್ಟ್ ನೂರ ಎಂಬತ್ತಾರು, ಸುಗ್ರೀವನ ಪತ್ನಿ ಯಾರು? ಉತ್ತರ ರುಮೆ. ನೂರ ಎಂಬತ್ತೇಳು, ವಾಲಿಯ ಪತ್ನಿ ಯಾರು? ಉತ್ತರ ತಾರಾ. ನೂರ ಎಂಬತ್ತೆಂಟು, ತಾರಾಳ ಸಹೋದರಿ ಯಾರು? ಉತ್ತರ ತಾರಾ. ನೂರ ಎಂಬತ್ತೊಂಬತ್ತು, ತಾರಾ ಹಾಗೂ ತಾರಾ ಯಾರ ಮಕ್ಕಳು? ಉತ್ತರ ಸುಷೇಣನೆಂಬ ವಾನರನ ಮಕ್ಕಳು. ನೂರ ತೊಂಬತ್ತು, ಸುಗ್ರೀವನು ಸೀತೆಯನ್ನು ಗುರುತಿಸುವುದಕ್ಕಾಗಿ ಏನನ್ನು ರಾಮಚಂದ್ರನಿಗೆ ನೀಡಿದನು? ಉತ್ತರ ಆಭರಣದ ಪುಟ್ಟ ಗಂಟನ್ನು ನೀಡಿದ. ನೆಕ್ಸ್ಟ್ ನೂರ ತೊಂಬತ್ತೊಂದು, ಲಕ್ಷ್ಮಣನು ಗುರುತಿಸಿದ ಸೀತೆಯ ಆಭರಣ ಯಾವುದು? ಉತ್ತರ ಸೀತಾಮಾತೆಯ ಕಾಲುಂಗುರದಿಂದ. ನೂರ ತೊಂಬತ್ತೆರಡು, ಸುಗ್ರೀವನು ವಾಲಿಯನ್ನು ಯಾವ ಸ್ಥಳದಲ್ಲಿ ಯುದ್ಧ ಮಾಡು ಬಾ ಎಂದು ಕರೆದ? ಉತ್ತರ ಋಷ್ಯಮುಖ ಪರ್ವತದ ದಟ್ಟಕಾನನದಲ್ಲಿ. ನೂರ ತೊಂಬತ್ಮೂರು, ಕಾಡಿನಲ್ಲಿ ಯುದ್ಧ ಮಾಡಲು ಕರೆದಿದ್ದು ಏಕೆ? ಉತ್ತರ ರಾಮನು ವನವಾಸದಲ್ಲಿ ಇರುವುದರಿಂದ ಅವನು ನಗರ ಪ್ರವೇಶ ಮಾಡುವಂತಿರಲಿಲ್ಲ. ಹೀಗಾಗಿ ವಾಲಿಯನ್ನು ಕಾಡಿಗೆ ತರಬೇಕಿತ್ತು. ನೂರ ತೊಂಬತ್ನಾಲ್ಕು, ವಾಲಿಯು ಯಾವ ರಾಕ್ಷಸನೊಂದಿಗೆ ಒಂದಿಷ್ಟು ವರ್ಷ ಗುಹೆಯಲ್ಲಿ ಕಾದಾಡಿದ್ದ? ಉತ್ತರ ಮಾಯಾವಿ. ನೂರ ತೊಂಬತ್ತೈದು, ವಾಲಿ ಹಾಗೂ ಮಾಯಾವಿ ಯುದ್ಧದಲ್ಲಿ ಗೆದ್ದದ್ದು ಯಾರು? ಉತ್ತರ ವಾಲಿ. ನೆಕ್ಸ್ಟ್ ನೂರ ತೊಂಬತ್ತಾರು. ಮಾಯಾವಿಯ ಕಳೇಬರವು ಎಲ್ಲಿತ್ತು? ಉತ್ತರ ಋಷ್ಯಮೂಕ ಪರ್ವತದ ಎತ್ತರದ ಒಂದು ಮರದ ಮೇಲೆ. ನೂರ ತೊಂಬತ್ತೇಳು. ಮಾಯಾವಿಯ ಕಳೇಬರವನ್ನು ಕಾಲಿನಿಂದ ಒದ್ದು ಯೋಜನಗಳಷ್ಟು ದೂರ ಎಸೆದದ್ದು ಯಾರು? ಉತ್ತರ ರಾಮ. ನೂರ ತೊಂಬತ್ತೆಂಟು. ವಾಲಿ ಸುಗ್ರೀವರ ಯುದ್ಧದಲ್ಲಿ ಮೊದಲ ದಿನ ಗೆದ್ದದ್ದು ಯಾರು? ಉತ್ತರ ವಾಲಿ. ನೂರ ತೊಂಬತ್ತೊಂಬತ್ತು. ರಾಮನಿಗೆ ವಾಲಿಯನ್ನು ಮೊದಲ ಯುದ್ಧದಲ್ಲಿ ಕೊಲ್ಲಲು ಏಕೆ ಸಾಧ್ಯವಾಗಲಿಲ್ಲ? ಉತ್ತರ ವಾಲಿ ಹಾಗೂ ಸುಗ್ರೀವರು ನೋಡಲು ಒಂದೇ ರೀತಿ ಕಾಣುತ್ತಿದ್ದರು ಎಂಬ ಕಾರಣಕ್ಕೆ. ಇನ್ನೂರು. ಸುಗ್ರೀವನಿಗೆ ರಾಮನು ಯುದ್ಧದ ಸಮಯದಲ್ಲಿ ಏನನ್ನು ಧರಿಸಲು ಕೊಟ್ಟ? ಉತ್ತರ ತನ್ನ ಕುರರ ಹಾರವನ್ನು ಧರಿಸಲು ಕೊಟ್ಟ. Thank you. Please like, subscribe, share.